ಜಿಲ್ಲೆದ ಏನು ರಾಜ್ಯಾದ್ಯಂತ ಬೆಳಿಗ್ ಪೂರ್ಣ ಹಾಳಾಗ್ಯವು ಈ ಇವತ್ತಿನವರೆಗೆ ಆದ್ರೂ ಇಲ್ಲಿ ಇಲ್ಲೇ ಪಕ್ಕದ ಜಿಲ್ಲೆದಾಗ ಗದಗ ಜಿಲ್ಲೆದಾಗ ಎಚ್ ಕೆ ಪಾಟೀಲ್ರು ಒಂದ್ ಸರ್ವೆ ಕಾರ್ಯ ಮಾಡಿ ಸಮೀಕ್ಷೆ ಬೆಳಿಗ್ಗೆ ಸಮೀಕ್ಷೆ ಮಾಡಿ ಪರಿಹಾರ ಕೊಡೋಂತ ವ್ಯವಸ್ಥೆ ಮಾಡ್ತಾರೆ ನಮ್ಮ ಜಿಲ್ಲೆದಾಗ ಕೊಪ್ಪಳ ಜಿಲ್ಲೆದಾಗ ಇವತ್ತೀನಾದ್ರ ಸರ್ವೆ ಮಾಡಿಲ್ಲ ಬೆಳೆ ಪರಿಹಾರ ಕೊಟ್ಟಿಲ್ಲ ಸರಿಯಾಗಿ ಅದನ್ನ ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡ್ಯಾರ ಎಲ್ಲರ ಕಾಳು ಹೋಗಿದ ಮೇಲೆ ಘೋಷಣೆ ಮಾಡ್ಯಾರ ಅದನ್ನ ಸಚಿವ ಶೀಘ್ರದಲ್ಲಿ ಈಗ ಅದನ್ನ ಸದ್ಯಕ್ಕೆ ಈಗ ನಾಳೆ ಅಥವಾ ನಾಡದ ತಗೋಣಂತ ವಿಚಾರ ಮಾಡ್ಬೇಕು ಅದ್ರ ಜೊತೆಲಿ ಮೆಕ್ಕೆಜೋಳದ್ದು ಒಂದು ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು ಉಳಿತದಿತ್ತು ಏನಾಗಿತ್ತಂದ್ರೆ ಈಗ ಆಲ್ರೆಡಿ ಮೆಕ್ಕೆಜೋಳ ಇದ್ ಬೆಳೆ ಇದ್ದ ಇವರು ಬೆಂಬಲ ಬೆಲೆ ತೆರೆಯಾಗಲ್ಲ ಬೆಳೆ ಹೋದ್ಮೇಲೆ ಬೆಂಬಲತ್ತರಿ ಬೆಲೆ ಒಂದು ಖರೀದಿ ಕೇಂದ್ರ ನ ಆರಂಭ ಮಾಡ್ತಾರ ಅದನ್ನು ಕೂಡ ಇವತ್ತು ಏನ ಈ ಶೀಘ್ರದಲ್ಲಿನ ಈಗ ಅದನ್ನೊಂದ್ ಎರಡು ದಿನದಾಗ ಒಂದು ಮೆಸೆಜ್ ಪ್ರಾರಂಭ ಮಾಡಬೇಕು ಹೆಸರಿಂದ ಪ್ರಾರಂಭ ಮಾಡಬೇಕು ಅಂದಾಗ ಮಾತ್ರ ಬೆಳಿಗ್ಗೆ ಏಟ್ರೈತ ಅಲ್ಪ ಉಳ್ದು ಉಳ್ದು ಬೆಳಿಗ್ಗೆರ ಇಲ್ಲೇ ಒಂದು ರೈತರಿಗೆ ಲಾಭ ಮತ್ತೆ ಆ ಒಮ್ಮೇಲೆ ಅದ್ರ ಜೊತೆಯಲ್ಲಿ ಪರಿಹಾರ ಅಂತೂ ಕೊಟ್ಟಿಲ್ಲ ಇವತ್ತು ತಂಗಡಿಗಿ ಸಾಹೇಬ್ರನು ಇವತ್ತು ಅದರ ನಮ್ಮ ಲೋಕಲ್ ರಾಯ್ ಬಸವರಾಜ ರಾಯರೆಡ್ಡಿ ಅವರು ಅವ್ರ ಏನೈತಿ ಇವತ್ತು ಅಧಿಕಾರಿಗಾರ ಹೇಳಿ ಒಂದು ಸರ್ವೆ ಕಾರ್ಯ ಮಾಡಿಸಿ ಮಾಡಿಸೋ ವಿಚಾರನ ಮಾಡಿಲ್ಲ ಅವ್ರು ಇವತ್ತು ಅದ್ರ ಕಾಲು ಮುಂಚಿಲ್ಲ ಈಗ ಒಂದು ಮುಖ್ಯಮಂತ್ರಿ ಜೊತೆ ಮಾತಾಡಿ ಸರ್ವೆ ಕಾರ್ಯ ಮಾಡಿ ಅಧಿಕಾರಿಗಳು ಹೇಳಿ ಆ ಬೆಳೆ ಪರಿಹಾರ ಕೊಡೋಂತ ಎಕರೆಕ್ ಎಷ್ಟೋ ಒಂದು ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿನ ಕೊಡೋಂತ ವ್ಯವಸ್ಥಾ ಆಗ್ಬೇಕು ಆದ್ರೆ ಈ ರೈತರು ಯಾಕ ಉಳಿತಾರೆ ಇಲ್ಲೇ ಆಲ್ರೆಡಿ ಸಾಲ ಸೋಲ ಮಾಡಿ ಹಾಳಾಗ್ಯಾರ ಇನ್ನು ಎಷ್ಟೋ ಸಲ ಬೆಳೆ ಹಾಳಾನ ಹಾಕಿ ಹಾಳಾಗ್ಯಾರ ಅದ ಶೀಘ್ರದಲ್ಲಿ ಅವ್ರ ಬರ ಇದೇನೈತಿ ಸದ್ಯಕ್ಕೆ ನಮ್ಗೆ ಬೆಳೆ ಪರಿಹಾರ ಕೊಡ್ಬೇಕು ಅದ್ರ ಜೊತೆಗೆ ಮೆಕ್ಕೆಜೋಳ ಹೆಸರು ಏನದವು ಅವನ ಬೆಂಬಲ ಬೆಲೆನ ಇನ್ನೆರಡರಿಂದ ತೆರೆದು ಎಲ್ಲಾ ಬೆಳೆಗಳನ್ನು ಆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಎಲ್ಲಾ ರೈತರಿಗೆ ಅನುಕೂಲ ಮಾಡಿ ಕೊಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಎಂದಪಕ್ಕಳವರಾದ ನಾವು ನಮ್ ತಹಸೀಲ್ದಾರ್ ಮೂಲಕ ನಾವು ಏನು ಇವತ್ತು ಮಾನ್ಯ ಪಾಟೀಲ ಇವತ್ತು ಸಕ್ಕರೆ ಕಾಯ್ದೆ ಮಾರುಕಟ್ಟೆ ಸಚಿವರಿಗೇನು ಇದು ಮಾಡಿವಿ ಅದ್ರ ಜೊತೆಯಲ್ಲಿ ಬೆಳೆ ಪರಿಹಾರ ಜಿಲ್ಲಾಧಿಕಾರಿಗಳಿಗೂ ಒಂದು ಬರ್ದಿವಿ ಆಗ ಬೆಳೆ ಪರಿಹಾರ ಕೊಡಕ ಆಮೇಲೆ ಇನ್ನೊಂದ್ ಏನೈತಪ್ಪ ಅಂತಂದ್ರೆ ಸ್ಪಾಟ್ ಚೇಂಜ್ ಆಗ್ಯಾವ ಏನೈತ ಇನ್ನೊಂದ್ ಹೋಗಿ ಇನ್ನೊಂದ್ ಹೊಲ್ದ ತೋಸ ಹತ್ತಿತಿ ನಾವ್ ಕಂದಾಯ ಸಚಿವ ಕೃಷ್ಣೇ ಬೈರೇಗೌಡ ರಾಜ್ಯ ಸರ್ಕಾರಕ್ಕೆ ಬರ್ದಿವಿ ಏನು ಕಂದಾಯ ನಮ್ ಇಷ್ಟು ಮೂರು ಅರ್ಜಿನು ನಮ್ಮ ಇವರು ತಹಸೀಲ್ದಾರ್ ಮೂಲಕ ನಾವು ಒಂದ್ ಅವ್ರಿಗೆ ಒಂದು ಮನವಿ ಪತ್ರ ಬರ್ದಿವಿ ನಮ್ಮ ತಹಸೀಲ್ದಾರ್ ಸಾಹೇಬ್ರು ನಮ್ಗೇನು ಏನ್ ಗ್ರೈಡ್ ಇಹಸೀಲ್ದಾರ್ ಅದಾರ ಅವ್ರ ನಮಗೆ ವಿಚಾರ ಇಬ್ಬ ಬಗ್ಗೆ ಇವ್ರಿಗೆ ಏನು ಸರ್ಕಾರ ಕೊರದೆ ಕಳ್ಸ್ತಾರ ಇವ್ರ ಎಲ್ಲಿ ಕಳ್ಸ್ತಾರ ಅವ್ರು ನಾಲ್ಕು ಮಾತಾಡ್ಬೇಕಂತಂದು ಈ ಮೂಲಕ ನಾನು ಅವ್ರಿಗೆ ಮನವಿ ಮಾಡ್ಕೊಂತಿ ಬಿಡ್ರಿ ಈಗ ತಾವು ಸಲ್ಲಿಸಿದ ಮನವಿ ಪತ್ರ ಮಾನ್ಯ ಕಬ್ಬು ಅಭಿವೃದ್ಧಿ ಸಕ್ಕರೆ ನಿರ್ದೇಶನಾಲಯ ಕೃಷಿ ಮಾರುಕಟ್ಟೆ ಇಲಾಖೆ ಇವರಿಗೆ ಇನ್ನಂತೂ ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳು ಕೊಪ್ಪಳ ಇವರಿಗೆ ಇನ್ನೂ ಕೃಷ್ಣ ಬೈರೇಗೌಡ ಸರ್ ಮಾನ್ಯ ಕಂದಾಯ ಸಚಿವರು ಮಾನ್ಯ ಕಂದಾಯ ಸಚಿವರಿಗೆ ಬರೆದಿದ್ದೆ ಈ ಎಲ್ಲಾ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಂಬಂಧಿಸಿದ ಇಲಾಖೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಹಿಂದೆ ಪ್ರಮಾಣಿಸಲಾಗುವುದು ಫೋಟೋ ಸುದ್ದಿ ಕಿರಣ ವಾಹಿನಿಗೆ ಸ್ವಾಗತ ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ